ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಮಂದಿಗೆ. ನಾವು ಇವತ್ತು ಎತ್ತಿಗೆ ಮೈಸಕ್ಕೆ ನಡೆದೇವು ನೋಡ್ರಿ. ಬರ್ರಿ ಹೋಗೋಣ ಮುಂದೆ. ಬಂದೇವು ನೋಡ್ರಿಪ್ಪ ನಾವು ನಮ್ಮ ಹೊಲಕ್ಕೆ. ಈ ನಮ್ಮನ್ ಮಳಿ ಆಗೈತಿ ನೋಡ್ರಿ ನಮ್ಮ ಕಡೆ. ಗಾಡಿ ಎಂಬುದು ಹದ್ಗೆಟ್ ಹೋಗೈತಿ. ಬಾ, ಇವೇ ನೋಡ್ರಿ ನಮ್ಮ ಹೊರಗಳು. How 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 how. ಇದೇ ನೋಡ್ರಿ ಫ್ರೆಂಡ್ಸ್ ನಮ್ಮ ಹೊಲ. ಬರ್ರಿ ಎತ್ ಮೇಯ್ಸಕ್ಕೆ ಹೋಗೋಣ. ಐತ್ ನೋಡ್ರಿ ನಮ್ಮ ಎತ್ಗಳಿನ ಮೇಯಕ್ಕೆ ಚಾಲು ಮಾಡ್ದು ನೋಡ್ರಿ. ಬಂದು ಬಿಡ್ರಿ ಮತ್ತೆ ನೀವು ಬಿ ಎತ್ ಮೇಯ್ಸಮ್ರಿ. ನೋಡಿ ನಮ್ಮ ಎತ್ಗಳು ಮಳೆ ಬಂದ ಕಾರಣದಿಂದ ಸರಿಯಾಗಿ ಮೇವು ತಿನ್ನಲಾಗ್ಯಾವ. ಮಳೆ ಅಂತೂ ವಜ್ಜ ವಜ್ಜ ಆಗ್ಯಾದ ನೋಡ್ರಿ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗ್ಯಾದ ಕಮೆಂಟಲ್ಲಿ ತಿಳಿಸಿ.